ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Suni Kishan vlogಗೆ ಸ್ವಾಗತ ನಿಮಗೆ. ಬೆಳಗ್ಗೆ ಎದ್ದರೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಮಾಡಿದ್ನೇ ಮಾಡಿ ಯಾರಪ್ಪ ಮಾಡ್ತಾರಂತ ಬೇಜಾರು ಮಾಡ್ಕೊಂಬಿಟ್ರೆ ಮನೇಲಿ ಕೆಲಸನೇ ಆಗಲ್ಲ ಅಲ್ವಾ? ಒಂದಿನ ರೆಗ್ಯುಲರ್ ಆಗಿದ್ದರೆ ಮೀನ್ಸ್ ಟಿಫನ್ ಮಾಡಿ ಮಕ್ಳಿಗೆಲ್ಲ ಕಲ್ಸೋದು ಆ ದಿನ ಆದರೆ, ಇನ್ನೊಂದು ದಿನ ಏನೂ ಮಾಡೋದು ಬೇಡ ಅಂತ ಕೂತ್ಬಿಡ್ತೀವಿ. ಇನ್ನೊಂದು ದಿನ ಕ್ಲೀನಿಂಗು, ಇನ್ನೊಂದು ದಿನ ಹೊರಗಡೆ ಹೋಗೋದು, ಏನಾದರೂ ಒಂದು ಇದ್ದೇ ಇರುತ್ತೆ, ಮಾಡಲೇಬೇಕು. ಹಾಗೆ ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತಲೇ. ಬೈ ಚಾನ್ಸ್ ಆಗಿ ಹೋಮ್ ಮೇಕರ್ ಆಗಿದ್ದೀವಿ ಅಂದರೆ ಮನೆ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಇಷ್ಟನೋ ಕಷ್ಟನೋ ಮಾಡಬೇಕಲ್ವ? ಮನೆ ಇಡೀ ಮೇಂಟೈನ್ ಮಾಡೋದು, ಮಕ್ಕಳು ರೆಸ್ಪಾನ್ಸಿಬಿಲಿಟಿ, ಕಿಚನ್ ರೆಸ್ಪಾನ್ಸಿಬಿಲಿಟಿ, ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಮನೆಯವರ ಮೂಡ್ ಸ್ವಿಂಗು ದೊಡ್ಡ ಜವಾಬ್ದಾರಿ ಆಗಿರುತ್ತೆ. ಇದು ಹೇಗಿದೆ ಅಂದರೆ ಒಂದು ದೊಡ್ಡ ಕಂಪ್ನೀಲಿ CEO ಇರ್ತಾರಲ್ಲ ಹಾಗೆ ಆಗಿರುತ್ತೆ. ಯಾಕಂದರೆ ಆ ಸಿನ ಹೇಗೆ ಮುಂದಕ್ಕೆ ತೊಗೊಂಡೋಗೋದು, ಹೇಗೆ ಹೆಸರು ಮಾಡೋದು, ಮತ್ತು ಹೇಗೆ ಪ್ರಾಫಿಟ್ ಮಾಡೋದು ಅಂತ ಅವ್ರು ಥಿಂಕ್ ಮಾಡ್ಕೊಂಡು ಆ ಕಂಪ್ನಿನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ನಾವು ಕೂಡ ಆ CEOಗೆ ಕಂಪೇರ್ ಮಾಡ್ಕೋಬೇಕು. ನಮ್ಮ ಮನೆ ಏಳಿಗೆಗೆ ನಾವೇನು ಮಾಡಬೇಕು, ನಮ್ಮ ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ನಮ್ಮ ಮನೆಯವ್ರಿಗೆ ಏನು ಇಷ್ಟ ಏನು ಮಾಡಾಕಬೇಕು, ಅವ್ರ ಕೆಲಸದಲ್ಲಿ ಹೇಗೆ ಮುಂದೆ ಬರಬೇಕು, ಮಕ್ಳುಗಳ ವಿದ್ಯಾಭ್ಯಾಸ ಹೇಗೆ, ಅದನ್ನೆಲ್ಲ ಥಿಂಕ್ ಮಾಡ್ಕೊಂಡು ನಾವು ಒಂದು ಮನೇನ ಮೇಂಟೈನ್ ಮಾಡ್ಕೊಂಡು ಹೋಗೋ CEO ಥರ ಆಗಿಬಿಟ್ಟಿದ್ದೀವಿ ಅಲ್ವಾ? ಹಾಗೆ ಏನೇ ಕೆಲಸ ಮಾಡಿದ್ರು ಯಾವುದೇ ಥರ ಅಂದರೆ ನಾವು ಗೃಹಿಣಿಯರು ರಿವಾರ್ಡ್ ಕೇಳಲ್ಲ. ಅಂದರೆ ನಮ್ಗೆ ಯಾರೇ ಹೊಗಳ್ಬೇಕು, ಯಾರೇ ಏನಾದರೂ ನಮಗೆ ಒಳ್ಳೇದಾಗಿ ಹೇಳ್ಬೇಕು ಅನ್ನೋ ಮನಸ್ಥಿತಿ ನಮ್ಮಲ್ಲಿ ಇರಬಾರ್ದು. ಆವಾಗ ನಾವು ಮಾಡ್ತಿರೋ ಕೆಲಸದಲ್ಲಿ ನಮಗೆ ಒಂದು ಖುಷಿ ಇರುತ್ತೆ. ಯಾಕಂದರೆ ನಮಗೆ ಅವರು ಹೊಗಳಿಲ್ಲ, ನಾನು ಇಷ್ಟು ಮಾಡ್ತಿದ್ರು ನಮ್ಮ ಮನೆಯವ್ರು ನನಗೇನು ಹೇಳಲಿಲ್ಲ, ಚೆನ್ನಾಗಿದೆ ಅಂತ ಹೇಳಲಿಲ್ಲ, ಆ ಥರ ಎಲ್ಲ ನಾವು ಥಿಂಕ್ ಮಾಡ್ಕೊಂಡು ಮಾಡ್ತಾಯಿದ್ರೆ, ಯಾಕೆಂದರೆ ಅದು ಅವ್ರನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಅವ್ರು ನಮಗೆ ಓಕೆ ಚೆನ್ನಾಗಿದೆ ಇಲ್ಲ ಅಥವಾ ಒಬ್ಬರು ಹೊಗಳಿಲ್ಲ ಅಂದಾಗ ನಮ್ಗೆ ತುಂಬ ಬೇಜಾರಾಗುತ್ತೆ. ಅದನ್ನು ಎಕ್ಸ್ಪೆಕ್ಟೇ ಇಟ್ಕೊಬಾರ್ದಲ್ವ? ನಮ್ಮ ಕೆಲಸ ಏನಿದೆ ಅದು ನಾವು ಮಾಡ್ಕೊಂಡು ಹೋಗ್ತಾಯಿದ್ರೆ ಫಲ ವಿಫಲ ಎಲ್ಲ ಮೇಲಿರೋನು ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕೊಟ್ಟೇ ಕೊಡ್ತಾನಲ್ವ? ಅಂದರೆ ನಮ್ಮ ರಿವಾರ್ಡ್ ಅಂದರೆ ನಾವೇನು ಅನ್ಕೋಬೇಕಂದ್ರೆ ಒಬ್ಬರು ಹೊಗಳಿದ್ರೇ ರಿವಾರ್ಡ್ ಅನ್ಕೋಬಾರ್ದು. ನಮ್ಮ ಮಕ್ಕಳು ನಾವು ಹೇಳ್ಕೊಟ್ಟಿದ್ದು ಕಲಿತಾಗ ಅಥವಾ ಒಳ್ಳೆಯ ಸಂಸ್ಕಾರದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ, ಮತ್ತು ಎಕ್ಸಾಂಪಲ್ಲು ನಾವು ಒಂದು ಅಡುಗೆ ಮಾಡಿರ್ತೀವಿ, ನಾವು ಅಂದ್ಕೊಂಡಿರಲ್ಲ ಅದಷ್ಟು ಚೆನ್ನಾಗಾಗಿರುತ್ತೆ ಅಥವಾ ಚೆನ್ನಾಗಾಗಿಲ್ಲ ಅಂತ. ಮಕ್ಕಳು ಇನ್ನೊಂದು ಸತಿ ಎಕ್ಸ್ಟ್ರಾ ಹಾಕಿಸ್ಕೊಂಡು ಅಥವಾ ಮನೆಯವ್ರು ಕೂಡ ಎಕ್ಸ್ಟ್ರಾ ಹಾಕಿಸ್ಕೊಂಡು ತಿಂದಾಗ ಅದು ನಮ್ಗೆ ರಿವಾರ್ಡ್ ಆಗಿರುತ್ತೆ. ಓಕೆ, ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು, ಅನ್ಎಕ್ಸ್ಪೆಕ್ಟಾಗಿ ಬರುತ್ತಲ್ಲ.
ಆಟ.
ಆಟ ಆಡ್ತಿದ್ಯಾ? ಏನು ಆಟ ಆಡ್ತಿದ್ಯಾ? ಇಲ್ಲ ಮಮ್ಮಿನ ಏನು ಆಟ ಆಡ್ತಿದ್ಯಾ?
ಅಬ್ಬ.
ಹ್ಞೂ, ಏನದು? ಆಮ್ಲ. ಏನದು? ಆಮ್ಲ.
ನಾನೊಂದು ಕಡೆ ಕ್ಲೀನ್ ಮಾಡ್ತಾಯಿದ್ರೆ ನನ್ನ ಮಗಳೆಲ್ಲ ಎತ್ಕೊಂಡು ಅಂಡಿ ಅವಳೊಂದು ಆಟ ಆಡ್ತಾ ಇದ್ಲು. ಹಾಗೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ತಂದಿದ್ದು, ಅದು ಕೂಡ ವಾಶ್ ಮಾಡಿ. ಈ ಕರೋನಾ ಟೈಮಿಂದ ಸ್ವಲ್ಪ ಎಲ್ಲ ಚೆನ್ನಾಗಿ ಇದೊಂದು ಹ್ಯಾಬಿಟ್ ರೂಢಿ ಆಗಿಬಿಟ್ಟಿದೆ, ಒಳ್ಳೆಯದೇ ಅಲ್ವಾ? ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು, ಹಾಗೆ ಸ್ವಲ್ಪ ಅದನ್ನು ಕೂಡ ಎಲ್ಲ ತೆಗೆದು ಒರೆಸಿ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೆ. ನಮಗೆ ನಾವೇ ತಿದ್ಕೋಬೇಕಲ್ವ, ಆಗ ನಮ್ಮ ಮಕ್ಕಳು ಕೂಡ ನಮ್ಮನ್ನ ನೋಡಿ ಕಲಿತಾರೆ. ನಮ್ಮಲ್ಲಿ ಜ್ಞಾನ ಹೆಚ್ಚಿಸ್ಕೊತಾ ಇದ್ದರೆ ನಮ್ಮ ಮಕ್ಕಳು ಕೂಡ ನಾವು ಅದನ್ನು ದಾರಿ ಎಳಿಬೋದು. ಅಂದರೆ ಈಗ ನಮ್ಮ ಟೀ ಕಪ್ಪೇ ಖಾಲಿ ಆಗಿದ್ರೆ ನಾವು ಇನ್ನೊಬ್ರಿಗೆ ಏನು ಕೊಡೋಕ್ಕಾಗತ್ತೆ ಹೇಳಿ? ಹಾಗೆ ನಮ್ಮ ಜ್ಞಾನ ಕೂಡ ಹೆಚ್ಚಿಸ್ಕೋಬೇಕು. ಮತ್ತು ಇನ್ನೊಬ್ರಿಗೆ ಬೋಧನೆ ಮಾಡೋಕ್ಕಿಂತ ಮುಂಚೆ ನಾವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರ್ಬೇಕಲ್ವ. ನಾವು ಯಾವಾಗ ಎಲ್ಲ ಮೆಚೂರ್ಡಾಗಿ ಮೀನ್ಸ್ ತುಂಬ ಗೊತ್ತಿರೋ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ತೀವೋ ಆಗೆಲ್ಲ ಕೆಲಸನೂ ತುಂಬ ಈಸಿಯಾಗಿ ಮಾಡ್ಕೋಬೋದು ಅನಿಸುತ್ತೆ. ನಮಗೆ ನಾವೇ ಓಕೆ ನಮ್ಮನ್ನು CEO ಅಂದ್ಕೋಬೇಕು, ಮನೆ ಕೆಲಸದವರು ಹಾಗೆ ಅಥವಾ ನಮ್ಮನ್ನ ಚೀಪಾಗಿ ನೋಡ್ತಾರೆ ಅಂದ್ಕೊಳ್ಳೋ ಬದಲು ನಮಗೆ ನಾವೇ ಒಂದು CEO position ಕೊಟ್ಕೊಬೇಕು. ಆ ಮನೆಗೋಸ್ಕರ ನಾವೇನೇನು ಮಾಡಬೇಕು, ನಮ್ಮ ಮಕ್ಳಿಗೋಸ್ಕರ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾ ಹೋದರೆ ಆರಾಮಾಗಿ ಎಲ್ಲ ಈಸಿಯಾಗಿ ಹೋಗುತ್ತೆ ಅಂತ ನನ್ನ ಭಾವನೆ. ಎಷ್ಟೇ ಕಷ್ಟ ಇದ್ದರೂ ಕೆಲಸ ಅಷ್ಟು ಏನು ಕಷ್ಟ ಇರಲ್ಲ, ಮನೇಲಿ ಎಲ್ಲರೂ ಮಾಡೋ ಥರನೇ ನಾವು ಕೆಲಸ ಮಾಡ್ತಿರ್ತೀವಿ. ಅದನ್ನು ಓಕೆ ನಾವು ಇಷ್ಟಪಟ್ಟು ಮಾಡಿದಾಗ ಅದಿನ್ನೂ ಸ್ವಲ್ಪ ಚೆನ್ನಾಗಿ ಇಷ್ಟನೇ ಆಗುತ್ತೆ, ಕಷ್ಟಪಟ್ಟು ಮಾಡಿದಾಗ ಅದು ಕಷ್ಟನೇ ಆಗುತ್ತೆ ಅಲ್ವಾ. ಹಾಗೆ ಮತ್ತೆ ಇದು ಮಾರನೇ ದಿನದ ವ್ಲಾಗು. ಬೆಳಗ್ಗೆನೇ ಎಲ್ಲ ಸ್ವಲ್ಪ ತೊಳೆದು ಕುಂಕುಮ ರಂಗೋಲಿ ಎಲ್ಲ ಹಾಕ್ಬಿಟ್ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನಿದು ವಿಭೂತಿ ಮತ್ತು ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡಿ ಹಾಕ್ತೀನಿ. ಯಾಕೆಂದರೆ ರಂಗೋಲಿ ಹಾಕಿ ಒಂದು ಅರ್ಧ ಗಂಟೆ ಎಲ್ಲ ಅಳಿಸ್ಬಿಟ್ಟಿರ್ತಾಳೆ. ನನ್ನ ಚಿಕ್ಕ ಮಗಳಂತೂ ಆ ರಂಗೋಲಿ ಮೇಲೆ ಆಟಾಡ್ತಾ ಇರ್ತಾಳೆ. ಅದಕ್ಕೆ ಇದು ಹಾಕಿ ಅವರು ಎದ್ದೊಳಕ್ಕಿಂತ ಮುಂಚೆನೇ ಹಾಕಿ ಒಣಗೋಗ್ಬಿಡುತ್ತಲ್ಲ, ಏನೂ ಆಗಲ್ಲ, ಒಂದಿನ ಪೂರ್ತಿ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮನೆ ಮುಂದೆ ಹೀಗಿದ್ರೇ ಚೆನ್ನಾಗಿರುತ್ತಲ್ವ, ಎಲ್ಲ ಅರ್ಧಂಬರ್ಧ ಇದ್ದಾಗ ಒಂಥರ ಇರುತ್ತೆ ಅಂತ ಇದರಲ್ಲೇ ಹಾಕ್ಕೊತೀನಿ, ಸ್ವಲ್ಪ ಒಣಗ್ದಾಗ ಚೆನ್ನಾಗಿರುತ್ತೆ. ಹಾಗೆ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೆ. ಮಲ್ಕೊಂಡೇ ಇದ್ರು ಇನ್ನೂ ಮೋಸ್ಟ್ಲಿ 6 ಗಂಟೆ ಅನಿಸುತ್ತೆ, 5:30ಗೆ ಎದ್ದಿದ್ದೆ. ಸರಿ ಪೂಜೆ ಮಾಡ್ಕೊಳ್ಳೋಣ, ಟಿಫನ್ ಮಾಡಬೇಕಾಗಿತ್ತು, ಸ್ಕೂಲ್ಗೆ ಹೋಗ್ಬೇಕಾಗಿತ್ತು ಅವಳು. ಪೂಜೆ ಮಾಡಿಕೊಂಡೆ ಮಾಡಿಬಿಡೋಣ ಅಂತ ಪೂಜೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಮೊದಲು ಏನು ಟಿಫನ್ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ರೆ ಈ ಥರ ಎಲ್ಲ ಮುಂಚೆನೇ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡು ಮಾಡ್ಬೋದು. ಇಲ್ಲ ಏನು ಯೋಚನೆನೇ ಮಾಡಿಲ್ಲ ಅಂದಾಗ ಬರೀ ಟಿಫನ್ದೇ ಯೋಚನೆ ಆಗಿಬಿಡುತ್ತೆ. 6 ಗಂಟೆಗೆ ಎದ್ದರೂ ಸರಿ, 5 ಗಂಟೆಗೆ ಎದ್ದರೂ ಸರಿ, ಅದು ಯೋಚನೆ ಮಾಡೋಕ್ಕೆ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ಟಿದ್ರೆ ಈಸಿ ಆಗುತ್ತೆ. ಓಕೆ, ಹಾಲ್ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಹೋಗಿ ಬರ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಆಶೀರ್ವಾದ ಮಾಡಿ. ಬಾಯ್.